ಮೇಡಮ್ನವ್ರೆ.
ಸೌರಶಕ್ತಿ ಉದ್ಘಾಟನೆಗೆ ಮತ್ತು ಹೊಸ ದಿಕ್ಕನ್ನು ತೆಗೆದುಕೊಂಡು ಹೋಗಲಿಕ್ಕೆ ಬಂದಂಥ ಎಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಈ ಕ್ಷೇತ್ರದ ಶಾಸಕನಾಗಿ ಶುಭವನ್ನು ಹಾರೈಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅಸೆಂಬ್ಲಿ ನಡೀತಾ ಇದೆ. ಬಹಳ ಪ್ರಮುಖವಾದಂಥ ಮಸೂದೆ ಇವತ್ತು ನಾನು ಉಪಮುಖ್ಯಮಂತ್ರಿ ಆದಮೇಲೆ ರಾಜ್ಯದ ಬೆಂಗಳೂರು ನಗರಕ್ಕೆ ಆಸ್ತಿ ತೆರಿಗೆ ಬಗ್ಗೆ ಒಂದು ಮಂಡಿಸ್ತಾ ಇದ್ದೀನಿ. ನಿನ್ನೆ ಅಸೆಂಬ್ಲಿಲಿ ಗದ್ದಲದ ಮಧ್ಯೆ ಪಾಸ್ ಮಾಡ್ದು, ಈಗ ಕೌನ್ಸಿಲ್ಗೆ ನಾನು ಅದನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಪಾಸ್ ಮಾಡಿಸ್ಬೇಕು. ಆದರೂ ಮಾತು ಕೊಟ್ಬಿಟ್ಟಿದೆ, ಬರ್ತೀನಿ ಅಂತೇಳಿ ಬಂದಿದ್ದೇನೆ. ನನಗೆ ಗೊತ್ತಿಲ್ಲ ಇಷ್ಟು ದಿನ ನಡೀತದೆ ಅಂತೇಳಿ. ಒಂದು ತಿಂಗಳಿಂದನೇ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ ಮುಂಚಿತವಾಗೇನೆ ನಾವು ಇದನ್ನ ಡೇಟ್ನ ಕೊಟ್ಬಿಟ್ಟಿದ್ದು. ಮಧ್ಯ ಎಲೆಕ್ಷನ್ಸ್ ಬಂತು, ಅದನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ಇದಾದ್ಮೇಲೆ ಒಂದು ಹತ್ತು ನಿಮಿಷ ಕೆ ಡಿ ಪಿ ಅಟೆಂಡ್ ಮಾಡ್ತೀನಿ, ಮುಗಿಸಿ ಜರೂರಾಗಿ ಹೊರಡ್ತೀನಿ. ಇಲ್ಲೇನು ಮಾತಾಡೋಂಥದ್ದು ಹೆಚ್ಚಿಗೆ ಏನಿಲ್ಲ. ನಮ್ಮ ಆರ್ ಎಸ್ ಸಂಸ್ಥೆಯವರು ಸುಮಾರು ನೂರಕ್ಕೂ ಹೆಚ್ಚು ಸಂಸ್ಥೆಗಳನ್ನು ಆಹ್ವಾನಿಸಿ ಈ ತಾಲೂಕಿನಲ್ಲಿ ಯಾರಿಗೂ ಉದ್ಯೋಗ ಇಲ್ಲ, ಉದ್ಯೋಗ ಕೊಡಿಸ್ಬೇಕು ಅಂತೇಳಿ ಮಾಡೋಣ ಅಂತ ಹೇಳಿ ಒಂದು ಪ್ರಸ್ತಾವನೆ ನನ್ನ ಮುಂದೆ ಇಟ್ಟರು. ಸೊ ಎಲ್ಲ ಕೆಲವರಿಗೆಲ್ಲ ಮಾತಾಡಿ ಇವತ್ತೆಲ್ಲ ಬಹಳ ಜನ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಇಂಟರ್ವ್ಯೂ ಆಗ್ತಾ ಇದೆ. ಇಂಟರ್ವ್ಯೂ ಕೆಲವರೆಲ್ಲ ಉದ್ಯೋಗ, ಒಳ್ಳೊಳ್ಳೆ ಉದ್ಯೋಗ ಸಿಗ್ತದೆ ಅಂತೇಳಿ ನನಗೆ ನಂಬಿಕೆ ಇದೆ. ಬಹಳ ಸುರೇಶ್ ಅವರು, ನಮ್ಮ ಎಂ ಪಿ ಅವರು ಬಹಳ ಚಿಂತನೆ ಮಾಡುವಂತ ಅನೇಕ ವಿಚಾರಗಳನ್ನು ನಿಮ್ಮ ಹತ್ರ ಹಂಚಿಕೊಂಡ್ರು. ನೀವು ಯಾರು ಕನಕಪುರದಲ್ಲಿ ಸ್ಪರ್ಧೆ ಮಾಡುವಂತ ವ್ಯವಸ್ಥೆಯಲ್ಲಿ ನೀವು ಯಾರು ಇಲ್ಲ. ಕನಕಪುರ ನಿಮಗೆ ಲಿಮಿಟ್ ಇಲ್ಲ, ನಿಮಗೆ ಬೆಂಗಳೂರು ಲಿಮಿಟ್ ಇಲ್ಲ. ನಿಮ್ಮ ಲಿಮಿಟ್ ಗ್ಲೋಬಲ್ ಲಿಮಿಟ್. ಗ್ಲೋಬಲ್ ಮಟ್ಟದಲ್ಲಿ ಕಾಂಪಿಟೇಷನ್ ಅಲ್ಲಿ ಬೆಂಗಳೂರಲ್ಲೂ ಕೂಡ ಹೊರಗಡೆ ದೇಶದವರು, ಹೊರಗಡೆ ರಾಜ್ಯದವರೆಲ್ಲ ಬಂದು ಇವತ್ತು ಉದ್ಯೋಗವನ್ನ ತೆಗೆದುಕೊಂಡು
ಮಾಡಿದ್ದೀನಿ. ನಿಮ್ಮ ಅಪ್ಪ ಅಮ್ಮದಿರು ಹೇಳಿದಾಗೆ ನನ್ನ ಮಗ ಡಿಗ್ರಿ ಪಾಸ್ ಮಾಡಿದ್ದಾನೆ, ನನ್ ಕೆಲಸ ಕೊಡು ಅಂತ ಅಂದ್ರೆ ಕೆಲಸ ಕೊಡ್ಸ್ಲಿಕ್ಕೆ ಆಗಲ್ಲ, ಕಷ್ಟ ಇದೆ. ಬೆಳಗ್ಗೆ ಎದ್ದು ನಮ್ ತಲೆನೋವೇ ಅದು. ಈಗ ನನ್ನ ಹತ್ರ ಶಿವಕುಮಾರ್ ಅವ್ರ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ದಿನ ಬೆಳಗ್ಗೆ ಎದ್ರೆ ಅರ್ಜಿ ಎತ್ಕೊಂಡು ಅಪ್ಪ ಅಮ್ಮದಿರು ಕರ್ಕೊಂಡು ಬರ್ತಾನೆ ಇರ್ತಾರೆ. ಏನು ಅಂತಂದ್ರೆ ಬೆಂಗಳೂರು ಮಂತ್ರಿ ಆಗಿರೋದ್ರಿಂದ ಬೆಂಗಳೂರಲ್ಲಿರೋ ಕಂಪ್ನಿಗಳು ಇದಕ್ಕೆ ಯಾವ್ದೋ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ, ಬಿ ಬಿ ಎಂ ಪಿಗೆ ಎಲ್ಲರನ್ನೂ ಸೇರ್ಸ್ಬಿಡ್ಬೋದು ಅಂದ್ಬಿಟ್ಟು ಅರ್ಜಿ ಇಟ್ಕೊಂಡು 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 ಸಿವಿಲ್ ಇಂಜಿನಿಯರ್ಸ್ಗಳು, ಮೆಕ್ಯಾನಿಕಲ್ ಇಂಜಿನಿಯರ್, ಡಿಪ್ಲೊಮಾ ಮಾಡಿರೋರು ನೂರಾರು ಜನ ಇಂಜಿನಿಯರ್ಸು ಇವತ್ತು ಕೆಲಸ ಕೊಡ್ಸಿ ಕೆಲಸ ಕೊಡ್ಸಿ ಕೆಲಸ ಕೊಡ್ಸಿ ಅಂತ.
ಕೆಲಸ ಕೊಡಿಸ್ಬೋದು, ಯಾವ್ದ್ರಲ್ಲಿ ಪರ್ಮನೆಂಟ್ ಆಗಿ ಕೊಡ್ಸಕ್ಕಾಗಲ್ಲ, ಗುತ್ತಿಗೆ ಆಧಾರದ ಮೇಲೆ ಕೊಡಿಸ್ಬೋದು. ನೀವು ಅದನ್ನ ಪರ್ಮನೆಂಟ್ ಅಂತ ತಿಳ್ಕೊಳ್ಳೋದಲ್ಲ. ಯಾವ್ದು ಪರ್ಮನೆಂಟು? ನೀವು ಯಾವ ಸಂಸ್ಥೆಗೆ ಕೆಲಸ ಮಾಡಬೇಕು ಅಂತ ಹೋಗಿದ್ರಿ, ಅಲ್ಲಿ ನಿಮ್ಮ ಬುದ್ಧಿವಂತಿಕೆಯಿಂದ ನಿಮ್ಮ ಕಂಪನಿಯನ್ನ ಕಂಪನಿಯನ್ನ ಉದ್ಧಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ನಿಮ್ಮ ಕಂಪನಿಗೆ ಒಂದು ಲಾಯಲ್ ಆಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವ ರೀತಿಯಾದಂತಹ ಆಸಕ್ತಿಯಿಂದ ಒಂದು ನೀವು ಕೆಲಸವನ್ನ ಮಾಡ್ತೀರಿ, ಆಗ ಮಾತ್ರ ನಿಮಗೆ ಉದ್ಯೋಗಗಳು ಸಿಗ್ಲಿಕ್ಕೆ ಸಾಧ್ಯ. ನಾನು ಮೊನ್ನೆ ಒಂದಷ್ಟು ಜನಕ್ಕೆ ಟ್ರೈನಿಂಗ್ ಕೊಡಿಸ್ತೇನೆ ನಮ್ಮ ಕಾಲೇಜಲ್ಲಿ, ಒಂದು ನೂರು ಜನದ್ದು ಸ್ಕಿಲ್ ಬಗ್ಗೆ ಮಾತನಾಡ್ತಾ ಇದ್ದೆ. ಒಂದು ನೂರು ಜನದ ಟೀಮ್ ಮಾಡ್ಬಿಟ್ಟು ಅದರಲ್ಲಿ ಒಂದು ನಲವತ್ನಾಲ್ಕು ಜನ ಸ್ಕಿಲ್ ಮಾಡೋದು ಟ್ರೈನಿಂಗ್ ಬಂದಿದ್ರು. ಅವ್ರಿಗೇನು ಅಂತ ಅಂದ್ರೆ ಎಲ್ಲ ಗೌರವಾನ್ವಿತರೆ, ಬಹಳ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಇವತ್ತು ರೂರಲ್ ಎಜುಕೇಶನ್ ಸೊಸೈಟಿ ಕರಿಯಪ್ಪನವರ ಸಂಸ್ಥೆ ಇವತ್ತು ಹಮ್ಮಿಕೊಂಡು ನಮ್ಮ ಕನಕಪುರ ಕೂಡ ಬರಮಾಡಿಕೊಂಡಿದ್ದಾರೆ. ಈಗಾಗಲೇ ನಾವು ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕೂಡ ಶಂಕುಸ್ಥಾಪನೆಯನ್ನ ಬಹಳ ಸಂತೋಷದಿಂದ ಬಹಳ ಹಿಂದೆ ಇತ್ತು. ರಸ್ತೆ ವಿಸ್ತೀರ್ಣ ಮಾಡುವಂತ ಸಂದರ್ಭದಲ್ಲಿ ಸಂಸ್ಥೆಯವರ ಸಹಮತವನ್ನ ಪಡೆದು ಅದನ್ನ ನಾವೇ ತೆರವುಗೊಳಿಸಿದ್ವಿ. ಈಗ ಮತ್ತೆ ಅಲ್ಲಿಗೆ ಹೊಸ ರೂಪ ಕೊಡಬೇಕು ಅಂತೇಳಿ ಸನ್ಮಾನ್ಯ ಅಧ್ಯಕ್ಷರಾದಂತ ಶ್ರೀಕಂಠ ಅವರು ಮತ್ತು ಆಡಳಿತ ಮಂಡಳಿಯವರೆಲ್ಲರೂ ಸೇರಿ ತೀರ್ಮಾನವನ್ನ ಮಾಡಿ ಬಹಳ ದಿನದಿಂದ ಹೇಳ್ತಾ ಇದ್ವಿ, ಮಾಡಿ ಮಾಡಿ ಮಾಡಿ, ಆದ್ರೆ ಕಾಲ ಕೂಡ ಬಂದಿರಲಿಲ್ಲ ಅಂತ ಕಾಣಿಸ್ತದೆ. ಈಗ ಶ್ರೀಕಂಠ ಅವರ ನಾಯಕತ್ವದಲ್ಲಿ ಇವತ್ತು ಒಂದು ಹೊಸ ಕಾಂಪ್ಲೆಕ್ಸ್ ಅನ್ನ ಸುಮಾರು ಆರೂವರೆ ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಆ ಒಂದು ವಿಶೇಷವಾದಂತ ಒಂದು ಕಟ್ಟಡ ಆಗ್ಲಿ ಅಂತ ಹೇಳಿ ನಾನಾದ್ರೂ ಆಶಿಸ್ತಾ ಶುಭವನ್ನ ಕೋರ್ತಾ, ಇದ್ರ ಜೊತೆಗೆ ಇನ್ನೊಂದೆರಡು ಮೂರು ಕಾರ್ಯಕ್ರಮಗಳನ್ನ ಸೋಲಾರ್ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿ, ಸೋಲಾರ್ ಮತ್ತು library, digital library library solar ಅನ್ನ ಕೂಡ ಇವತ್ತು ಅರವತ್ತೈದು ಕಿಲೋವ್ಯಾಟ್ ಕಾಲೇಜ್ಗೆ ಏನು ಬೇಕು ಅದನ್ನ ಸೋಲಾರ್ನಿಂದ ಉತ್ಪತ್ತಿ ಮಾಡಲಿಕ್ಕೂ ಕೂಡ ಇವತ್ತು ಕಾರ್ಯಕ್ರಮವನ್ನು ರೂಪಿಸಿ ಅದನ್ನು ಕೂಡ ಉದ್ಘಾಟನೆಯನ್ನ ಬಹಳ ಸಂತೋಷದಿಂದ ನಾವೆಲ್ಲ ಮಾಡಿದ್ದೇವೆ. ಮತ್ತೆ ಡಿಜಿಟಲ್ ಲೈಬ್ರರಿ ಮತ್ತು ಲೈಬ್ರರಿಯಲ್ಲಿ ಇರ್ತಕ್ಕಂಥ ಪುಸ್ತಕಗಳು, ದಿವಂಗತ ಪೂಜ್ಯ ಕರಿಯಪ್ಪನವರು ಯಾವಾಗಲೂ ಕೂಡ ಬಹಳಷ್ಟು ಪುಸ್ತಕಗಳನ್ನ ಸಂಗ್ರಹಣೆ ಮಾಡ್ತಾ ಇದ್ರು, ಓದ್ತಾ ಇದ್ರು. ಆ ಎಲ್ಲ ಪುಸ್ತಕಗಳನ್ನ ಒಂದ್ ಕಡೆ ಇಟ್ಟು ಇವತ್ತು ಒಂದು ಹೊಸ ವಿನ್ಯಾಸವನ್ನ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನ ಟೊಯೋಟಾ ಸಂಸ್ಥೆಯವರ ಜೊತೆ ಒಡಗೂಡಿ ಇವತ್ತು ಮಾಡಿ ನಮ್ಮ ಕೈಲಿ ಅದನ್ನು ಕೂಡ ಉದ್ಘಾಟನೆಯನ್ನ ಮಾಡಿಸಿದ್ದಾರೆ. ಬಹುಶಃ ಅದು ಭವಿಷ್ಯದ ವಿದ್ಯಾರ್ಥಿಗಳಿಗೆ ಅದು ಅನುಕೂಲ ಆಗ್ತದೆ ಅಂತ ಹೇಳಿ ನಾನಾದ್ರೂ ಆಶಿಸ್ತೇನೆ. ಕಾರಣ, ಕೆಲವರು ಪುಸ್ತಕ ಓದೋದನ್ನ ಬಿಟ್ಟಿದ್ದಾರೆ. ಪುಸ್ತಕದ ಜೊತೆಗೆ ಇವತ್ತು ಡಿಜಿಟಲೈಸೇಷನ್ ಆಗ್ತಾ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಎಲ್ಲ ಪುಸ್ತಕಗಳು ನಿಮಗೆ ಆನ್ಲೈನ್ ಅಲ್ಲಿ ನಿಮಗೆ ಸಿಗ್ತಕ್ಕಂಥದ್ದು ಅನುಕೂಲ ಆಗ್ತದೆ ಅಂತ ಹೇಳಿ ನಾನಾದ್ರೂ ಆಶಿಸ್ತಾ, ಬಹಳ ಪ್ರಮುಖವಾಗಿ ನಾವು ಬಂದಿರತಕ್ಕಂಥದ್ದು ಉದ್ಯೋಗ ಮೇಳ. ಉದ್ಯೋಗ ಅಂತ ಹೇಳಿದ್ರೆ ಬಹಳ ತಲೆನೋವಿನ ಕೆಲಸ, ಸುಲಭದ ಕೆಲಸ ಅಲ್ಲ. ಬಹಳ ಪ್ರಮುಖವಾದಂತ ಒಂದು ಅಂಶ ಇವತ್ತು ನಾವು ನಿತ್ಯ ಜೀವನದಲ್ಲಿ ಎದುರಿಸ್ತಾ ಇರ್ತಕ್ಕಂಥ ದೊಡ್ಡ ಸಮಸ್ಯೆ ಅಂದ್ರೆ ಉದ್ಯೋಗದ ಸಮಸ್ಯೆ. ಆ ಉದ್ಯೋಗದ ಸಮಸ್ಯೆಯಲ್ಲಿ ನಿರುದ್ಯೋಗಗಳಿಗೆ ಉತ್ತರವನ್ನ ಕೊಡಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟದ ಕೆಲಸ. ಬೆಳಗ್ಗೆ ಎದ್ರೆ ಅಪ್ಪ ಅಮ್ಮದಿರು ಬರ್ತಾರೆ, ನನ್ನ ಮಗ ಇಂಜಿನಿಯರ್ ಓದಿದ್ದಾನೆ, ನನಗೆ ಕೆಲಸ ಕೊಡಿಸಿ. ನನ್ನ ಮಗ ಡಿಪ್ಲೊಮಾ ಮಾಡಿದ್ದಾನೆ, I T I ಮಾಡಿದ್ದಾನೆ, ನನಗೆ ಟೊಯೋಟಾದಲ್ಲಿ ಕೆಲಸ ಕೊಡಿಸಿ. ನನ್ನ ಮಗಳು ಎಂ ಬಿ ಎ ಮಾಡಿದ್ದಾಳೆ, ನನಗೆ ಸಾಫ್ಟ್ವೇರ್ ಅಲ್ಲಿ ಕೆಲಸ ಕೊಡಿಸಿ. ಇಲ್ಲ ಅಂತಂದ್ರೆ ನಾನು ಅರ್ಜಿ ಹಾಕಿದ್ದಾನೆ ನನ್ನ ಮಗ, ಪಾಸ್ ಮಾಡಿಸಿ ಕೆಲಸ ಕೊಡಿಸಿ. ಇವತ್ತು ಎಲ್ಲವೂ ಕೂಡ ಸರ್ಕಾರದ ಉದ್ಯೋಗಗಳಿಗೆ ಮಾತ್ರ ಪಾರದರ್ಶಕತೆ ಇಲ್ಲ. ಈವನ್ ಖಾಸಗಿ ಸಂಸ್ಥೆಗಳು ಕೂಡ ಒಂದು ಮಾನದಂಡಗಳನ್ನ ಫಿಕ್ಸ್ ಮಾಡಿಕೊಂಡು ಇವತ್ತು ಇಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಸಂಸ್ಥೆಗಳು ಇಲ್ಲಿ ಬಂದಿದೆ ಉದ್ಯೋಗಗಳನ್ನ ಕೊಡ್ಲಿಕ್ಕೋಸ್ಕರ. ಅವ್ರದ್ದು ಕೂಡ ಅವ್ರದ್ದು ಆದಂತ ಮಾನದಂಡಗಳನ್ನ ಯಾರಿಗೆ ಉದ್ಯೋಗಗಳನ್ನ ಕೊಡಬೇಕು ಅಂತ ಎಷ್ಟೇ ಬುದ್ಧಿವಂತರಾದ್ರೂ ಕೂಡ ಇವತ್ತು ಉದ್ಯೋಗಗಳನ್ನ ಕೊಡ್ಲಿಕ್ಕಿಂತ ಮುಂಚಿತವಾಗಿ ಕೆಲವೊಂದು ಗೈಡ್ಲೈನ್ಗಳನ್ನ ಫಿಕ್ಸ್ ಮಾಡಿಕೊಂಡು ಅವರು ಉದ್ಯೋಗಗಳನ್ನ ಉದ್ಯೋಗಾಕಾಂಕ್ಷಿಗಳಿಗೆ ಅವರು ಅನೇಕ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಕ್ಕೆ ಸಮರ್ಥವಾಗಿ ನೀವು ಉತ್ತರ ಕೊಡ್ಲಿಕ್ಕೆ ಸಾಧ್ಯನಾ ಇಲ್ವಾ ಅಂತಕ್ಕಂಥದ್ದು ಬಹಳ ಪ್ರಮುಖವಾದದ್ದು. ಶ್ರೀಕಂಠ ಅವರು ಹೇಳಿದ್ರು, ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿನಲ್ಲಿ ಕರಿಯಪ್ಪನವರು ಎಜುಕೇಶನ್ ಅನ್ನ ಡಿಗ್ರಿ ಮಾಡಿ ಕನಕಪುರದಲ್ಲಿ ಮೊಟ್ಟ ಮೊದಲನೇ ಡಿಗ್ರಿ ಮಾಡಿದಂಥವ್ರು ಅವರು. ಬಂದು ಇಲ್ಲಿ ನಾನು ಡಿಗ್ರಿ ಮಾಡಿದ್ದೇನೆ ಅಂತ ಹೇಳಿ ಉದ್ಯೋಗಕ್ಕೆ ಹೋಗ್ಬೋದಾಗಿತ್ತು, ಮಹಾರಾಜರ ಕೈ ಕೆಳಗಡೆ ಕೆಲಸ ಮಾಡ್ಬೋದಾಗಿತ್ತು, ಅಥವಾ ಬ್ರಿಟಿಷರ ಕೈ ಕೆಳಗಡೆ ಕೆಲಸ ಮಾಡ್ಬೋದಾಗಿತ್ತು. ಯಾವುದು ಬೇಡ ಅಂತ ಹೇಳಿ ಇಲ್ಲೊಂದು ವಿದ್ಯಾಸಂಸ್ಥೆಯನ್ನ ಒಂದು ಗುಡಿಸಲು ಕಟ್ಟಿಕೊಂಡು ವಿದ್ಯಾಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರು. ಆ ವಿದ್ಯಾಸಂಸ್ಥೆ ಎಷ್ಟು ಮಟ್ಟಿಗೆ ಎಷ್ಟು ಜನರಿಗೆ ವಿದ್ಯಾಭ್ಯಾಸವನ್ನ ಕೊಟ್ಟಿದೆ, ಎಷ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡಿಕೊಟ್ಟಿದೆ, ಎಷ್ಟು ಹೆಸರುವಾಸಿಯನ್ನ ಈ ಆರ್ ಇ ಎಸ್ ಸಂಸ್ಥೆ ಪಡೆದಿತ್ತು ಅಂತ ಹೇಳಿದ್ರೆ, ಬಹುಶಃ ಹಳೆ ಮೈಸೂರು ಭಾಗದಲ್ಲಿ ಮೈಸೂರು ಮಹಾರಾಜ ಕಾಲೇಜನ್ನ ಹೊರತುಪಡಿಸಿದ್ರೆ ನಂತರದ ಸ್ಥಾನದಲ್ಲಿದ್ದಂಥದ್ದು ನಮ್ಮ ಆರ್ ಇ ಎಸ್ ಸಂಸ್ಥೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆದಂತ ಕರಿಯಪ್ಪನವರು ಆದ ಮೇಲೆ ಅವರ ಆಶಯಗಳು ಏನಿತ್ತು, ಆ ಆಶಯಗಳನ್ನ ಫುಲ್ಫಿಲ್ ಮಾಡೋದಕ್ಕೆ ನಾವೆಲ್ಲರೂ ಕೂಡ ವಿಫಲರಾಗಿದ್ದೀವಿ. ಮತ್ತೆ ಅದಕ್ಕೆ ಚೈತನ್ಯ ಕೊಡುವಂತ ನಿಟ್ಟಿನಲ್ಲಿ ಇವತ್ತು ಈ ಒಂದು ಹೊಸ ಆಡಳಿತ ಮಂಡಳಿ ಶ್ರೀಕಂಠರವರ ನೇತೃತ್ವದಲ್ಲಿ ಕಾರ್ಯವನ್ನ ಪ್ರವೃತ್ತರಾಗಿದ್ದಾರೆ. ಇವತ್ತು ಉದ್ಯೋಗ ಆಕಾಂಕ್ಷಿಗಳು ತಾವೆಲ್ಲ ಇಲ್ಲಿ ಬಂದಿದ್ದೀವಿ. ಏನ್ ಸವಾಲು ನಿಮ್ಮ ಮುಂದೆ ಇರ್ತಕ್ಕಂಥದ್ದು? ಉದ್ಯೋಗ ಸಿಗುತ್ತಾ? ಕಷ್ಟಪಟ್ಟರೆ ಸಿಗುತ್ತೆ, ಗುರಿ ಇದ್ರೆ ಸಿಗುತ್ತೆ. ನೀವು ನಿಮ್ಮ ಆಲೋಚನೆಗಳನ್ನ ಬೇರೆ ಕಡೆ ಕಡಿಮೆ ಹೋಗೋದನ್ನ ಬಿಟ್ಟು ನಾನು ಉದ್ಯೋಗವನ್ನ ಮಾಡಬೇಕು. ಶಿಕ್ಷಣದಿಂದ ಉದ್ಯೋಗ ಸಿಗೋದಿಲ್ಲ, ನಿಮ್ಮ ಬುದ್ಧಿವಂತಿಕೆಯಿಂದ ಉದ್ಯೋಗ ಸಿಗ್ತದೆ, ನಿಮ್ಮ ಕೌಶಲ್ಯ, ನಿಮ್ಮ ಚಾಕಚಕ್ಯತೆಯಿಂದ ನಿಮಗೆ ಉದ್ಯೋಗ ಸಿಗ್ತದೆ. ಶ್ರೀ ಕರಿಯಪ್ಪನವರ ಸ್ಮರಣೆಯನ್ನ ಮಾಡ್ತಾ ಈ ಒಂದು ರೂರಲ್ ಎಜುಕೇಶನ್ ಸೊಸೈಟಿಯ ಮುಖಾಂತರ ಬೃಹತ್ ಉದ್ಯೋಗ ಮೇಳದ ವೇದಿಕೆಯ ಉದ್ಘಾಟನೆಯನ್ನ ನೆರವೇರಿಸಿದಂತ.
ಹಲವಾರು ವರ್ಷದಿಂದ ಓಡ್ತಾ ಇದೆ ಗ್ಲೋಬಲೈಸೇಷನ್ನು. ಗ್ಲೋಬಲೈಸೇಷನ್ ಒಂದು ಅವಶ್ಯಕತೆನೇ ಇಂಗ್ಲೀಷು. ಬಟ್ ನಾವು ಎಲ್ಲೋ ಒಂದು ಸ್ವಲ್ಪ ಹಿಂದೆ ಬೀಳ್ತೀವಿ ಅಂತ ಇಂಗ್ಲೀಷು. ಬಟ್ ಅದು ಚೈನ್ ರಿಯಾಕ್ಷನ್ನು. ನಮ್ಮ ಇಂಗ್ಲೀಷ್ ಕಮ್ಮಿ ಇದ್ದರೆ ನಮ್ಮ ಕಮ್ಯುನಿಕೇಷನ್ ವೀಕ್ ಆಗ್ತೀವಿ ನಾವು. ನಮ್ಮ ಕಮ್ಯುನಿಕೇಷನ್ ಚೆನ್ನಾಗಿದ್ರೆ ನಾವು ಸ್ಕಿಲ್ ಡೆವಲಪ್ ಮಾಡ್ಕೋತೀವಿ. ನಮಗೆ ಲ್ಯಾಂಗ್ವೇಜು, ಕಮ್ಯುನಿಕೇಷನ್ ಸ್ಕಿಲ್ ಇದ್ದರೆ ನಮ್ಮ ಗ್ರಾಮಾಂತರ ಪ್ರದೇಶ ಮಕ್ಕಳಿಗೆ ಒಂದು ಆತ್ಮವಿಶ್ವಾಸ ಬರ್ತದೆ.